ಸರ್, ತಮ್ಮ ಹೆಸರು?
Sir, H B Rajendra Boregowda, Hunsur, independent ಕಾನ್ಸ್ಟಿಟ್ಯೂನ್ಸಿಲಿ ಎರಡು ಟೂ ತೌಸಂಡ್ ಟ್ವೆಂಟಿ ತ್ರೀಲಿ ನಾನು ನಾಮಿನೇಟ್ ಆಗಿದೆ ಹೇಳಿ. ಹ್ಞೂ
ಹಾಂ ಸರ್. ಸರ್, ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ಹೇಗನ್ಸುತ್ತೆ ಸರ್?
ಹಾಂ ಸರ್, ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಲೇಬೇಕದು. ಯಾಕೆಂದರೆ ರಾಮ ಮಂದಿರನೇ ಹುಟ್ಟಿದ ಜಾಗ ಅದು. ರಾಮ ಮಂದಿರ ಆಗೋದು ಎಲ್ಲ ಸಂತೋಷ, ಅದು ಸತ್ಯ. ಅದರಲ್ಲಿ ಇನ್ನೇನು ಬೇರೆ ಆಗಲ್ಲ. ಹುಟ್ಟಿರೋ ಜಾಗದಲ್ಲೇ ರಾಮ ಮಂದಿರ ನಿರ್ಮಾಣ ಆಯ್ತಾ ಇರೋದು, ಇದು ನೂರಕ್ಕೆ ನೂರು ಸತ್ಯ. ಅದರಲ್ಲಿ ಇನ್ಯಾರು ಅದರಲ್ಲಿ ಏನು ಮಾತಾಡೋದಾಗಲಿ ಇದಾಗಲಿ, ಈಗ ನನ್ನ ಹುಟ್ಟೂರಲ್ಲಿ ನಂದಾಗದೆ ಬೇರೆದಾಗಲ್ವಲ್ಲ. ಹಾಗೆ ರಾಮ ಮಂದಿರ ಆಗದಿರೋದು ಸತ್ಯ. ರಾಮ ಮಂದಿರ ಆಗದೆ ಎಲ್ಲರಿಗೂ ಸಂತೋಷ, ಇಡೀ ಇಂಡಿಯಾಕ್ಕೆ ಸಂತೋಷ, ಎಲ್ಲರಿಗೂ ಅದು ಸಮಾಧಾನ ತಂದಿದೆ.
ಎಪ್ಪತ್ತು ವರ್ಷಗಳಿಂದ ಕಾಂಗ್ರೆಸ್ ಆಡಳಿತ ಮಾಡ್ತು, ಈಗ ಹತ್ತು ವರ್ಷ ಬಿ ಜೆ ಪಿ ಬಂದಿದೆ.
ಸರ್, ಎಪ್ಪತ್ತು ವರ್ಷ ಅಲ್ಲ, ನೂರ ಎಪ್ಪತ್ತು ವರ್ಷ ಅವ್ರು ಮಾಡಿದ್ರು ಈ ಬಿ ಜೆ ಪಿಯನ್ನು ಮೋದಿಯವ್ರಿಗೆ ಅವರು ಓ ಇದು ಮಾಡೋಕ್ಕಾಗಲ್ಲ. ಅವರು ಬರೀ ಸುಳ್ಳು ಗಿಳ್ಳು ಹೇಳ್ಕೊಂಡೇ ಮಾಡ್ಕೊಬಂದಿರೋದು ಅಷ್ಟೇ ವಿನಃ ಇನ್ನೇನು ಅವರು ಒಳ್ಳೇದು ಏನೂ ಮಾಡಿಲ್ಲ. ಬಿ ಜೆ ಪಿ ಅನ್ನೋದು ಸತ್ಯ. ಬಿ ಜೆ ಪಿ ಇದ್ದರೆ ನಾವೆಲ್ಲ ಜೀವಂತವಾಗಿ ನೆಮ್ಮದಿಯಾಗಿ ಭಾಳ ಬದುಕ್ಬೋದು. ಇಲ್ಲಿ ಎಲ್ಲ ಜನಾಂಗದವರು ನೆಮ್ಮದಿಯಾಗಿರ್ಬೋದು. ಕಾಂಗ್ರೆಸ್ಸು ಕಡೆ ಹೋಯ್ತು ಅಂದರೆ ನಾವು ನಾಳೆ ಇಲ್ಲಿ ಹಿಂಸೆಗೆ ಒಳಗಾಗಬೇಕಾಯ್ತದೆ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ ಸರ್?
ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಆಡಳಿತ ನೂರಕ್ಕೆ ತೊಂಬತ್ತೊಂಬತ್ತು ಭಾಗನೂ ಅವರು ಉತ್ತಮವಾದ ಆಡಳಿತ ಕೊಟ್ಟವ್ರೆ.
ಮೆಚ್ಕೊಂಡಿದ್ದೀರಾ
ಅವ್ರು ಯಾವುದೇ ರೀತಿಯಾದ ಇದು ಮಾಡಿಲ್ಲ. ಅವರು ಹತ್ತು ವರ್ಷದಿಂದ ಆಳ್ವಿಕೆ ಕೊಟ್ಟಿದ್ದಾರಲ್ಲ, ಆ ಇದರಲ್ಲಿ ಹತ್ತು ವರ್ಷದಲ್ಲಿ ಈ ಯಾರು ಅವ್ರನ್ನ ಓವರ್ಟೇಕ್ ಮಾಡೋಕ್ಕಾಗಲ್ಲ. ನೂರು ವರ್ಷ ಆಳಿದ್ರು ಕಾಂಗ್ರೆಸ್ಸು ಆ ಲೆವೆಲ್ಗೆ ಬರಲ್ಲ ಅಂತ ನನ್ನ ಅನಿಸಿಕೆ ಸರ್.
ಸರ್? ಈಗ ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷ ಆಡಳಿತ ಮಾಡಿದ್ರು, ನರೇಂದ್ರ ಮೋದಿ ಅವರು ಇವರು ಹತ್ತು ವರ್ಷ ಆಡಳಿತ ಮಾಡಿದ್ರು, ಏನು ಚೇಂಜಸ್ ಕಾಣುತ್ತೆ ಸರ್?
ಹಾಂ ಹಾಂ ಸರ್, ನರೇ ಮನಮೋಹನ್ ಸಿಂಗ್ ಅವರದ್ದು ಯಾರೋ ಹಿಡಿತದಲ್ಲಿದ್ದರು ಅವರು. ಆದರೆ ಮೋದಿಯವರು ಮಾಡಿರೋದುವೆ ಇವರು ಮನಮೋಹನ್ ಸಿಂಗ್ ಮಾಡೋದು ಭಾರಿ ವ್ಯತ್ಯಾಸ ಅದೇ. ಮನಮೋಹನ್ ಸಿಂಗ್ ಅವರು ಯಾವುದೋ ಒಂದು ಹಿಡಿತದಲ್ಲಿದ್ದರು, ಮೋದಿಯವರು ಅದಲ್ಲ, ಅವರ ಸ್ವಂತ ಇದರಿಂದ ಮಾಡ್ತಾವ್ರೆ. ಮನಮೋಹನ್ ಸಿಂಗ್ ಅವರು ಬೇರೆ ಯಾವುದೋ ಹಿಡಿತದಲ್ಲಿ, ಬೇರೆ ಅವರು ಹೇಳ್ದಂಗೆ ಅವ್ರು ಹೇಳ್ಬೇಕಷ್ಟೆ, ಅವ್ರ ಸ್ವಂತ ಏನು ಹೇಳಂಗಿಲ್ಲ ಅಲ್ಲಿ. ಇದೇ ಅವ್ರಿಗೂ ಡಿಫ್ರೆನ್ಸು.
ಸರ್, ಈಗ ಎಪ್ಪತ್ತ ಎರಡು ಎಪ್ಪತ್ತ್ಮೂರು ವರ್ಷ ಆಯಿತು ಮೋದಿ ಅವರಿಗೆ.
ಹಾಂ,
ಏನಾದರೂ ವಾಲಂಟ್ರಿಯಾಗಿ ರಿಟೈರ್ಮೆಂಟ್ ತೊಗೊಂಡ್ಬಿಟ್ರೆ ಬಿ ಜೆ ಪಿಯನ್ನು ಮುನ್ನಡೆಸೋಂಥ ವ್ಯಕ್ತಿ
ಯೋಗಿ ಆದಿತ್ಯನಾಥ ಠಾಕೂರ್ ಅವರು ಸರ್ ನೆಕ್ಸ್ಟು ಅಲ್ಲಿಗೆ ಪೊಸಿಷನ್ ಬರಬೇಕು ಅಂದರೆ ಯೋಗಿ ಆದಿತ್ಯನಾಥ್ ಅವರವರು ಬರಬೇಕು ನೆಕ್ಸ್ಟ್ ಅಷ್ಟೇ.
ಯೋಗಿ ಆದಿತ್ಯನಾಥ್
ಆ ಮೋದಿಯವ್ರಿಗೆ ಇನ್ನೂ ನನ್ನ ಪ್ರಕಾರ ಒಂದು ಆರು ಏಳು ವರ್ಷ ಅವ್ರಿಗೆ ಆ ಕೇಪಬಿಲಿಟಿ ಇದೆ. ಇನ್ನು ನೆಕ್ಸ್ಟ್ ಟರ್ಮು ಇದೇ ಥರ ಅವರು ನಡೆಸೋಂಥ ಒಂದು ಅವ್ರಿಗೆ ಒಂದು ಕೆಪಾಸಿಟಿ ಇದೆ.
ಸರ್, ಈಗ ಭದ್ರತೆ ದೃಷ್ಟಿಯಿಂದ ಡಿಫೆನ್ಸಲ್ಲಿ ಮೋದಿ ಅವರು ಬಂದ ಮೇಲೆ ಏನಾದ್ರು ಚೇಂಜಸ್ ಆಗಿದೆ?
ಹಾಂ ಹಾಂ ಮೋದಿಯವ್ರು ಬಂದ ಮೇಲೆ ಭದ್ರತೆಯಲ್ಲಿ ಭಾರಿ ಬದಲಾವಣೆ ಆಗಿದೆ. ಈ ಎಲ್ಲರೂ ನೋಡ್ತಾ ಇದೀವ, ಪೇಪರಲ್ಲಿ ಓದ್ತಾ ಇದೀವ ನಾವು, ಇನ್ನೊಬ್ಬರು ಯಾರೋ ಎಂಟ್ರಿ ಆದರು ಏನೋ ಮಾಡಿದ್ರು ಅನ್ನೋದು ಎಲ್ಲೂ ಇಲ್ವಲ್ಲ. ಹಾಂ, ಅದಕ್ಕೆ ಮೋದಿ ಅಂತ ನನ್ನ ಇದು ಅಷ್ಟೆ. ಹಾಂ
ಚೈನಾ ಅಥವಾ ಪಾಕಿಸ್ತಾನ ಆಗ್ಬೋದು ನಮ್ಮ ಶತ್ರು
ನೋಡಿ, ಪಾಕಿಸ್ತಾನ ಚೈನಾದ್ರೆ ಯಾರಾದ್ರು ಏನಾದರೂ ಸುಮ್ಮನೆ ಏನಾದ್ರು ಕಿರಿಕ್ ಮಾಡೋದು, ಕಾಲೆಳೆಯೋದು ಏನಾರು ಮಾಡ್ತಾವ್ರಾ? ಆಯ್ತಲ್ಲ ಮಾಡೋಕ್ಕೆ, ಅವ್ರಿಗೆ ಆ ಆ ಇದಿಲ್ಲ. ಅದರಿಂದ ಮೋದಿಯವರು ನೆಕ್ಸ್ಟ್ ಐದು ವರ್ಷ ಅವರು ಸಿ ಎಮ್ ಆಗಬೇಕು ಇಲ್ಲಿಗೆ ಅನ್ನೋದು ನನ್ನ ಅನಿಸಿಕೆ ಸರ್. ನನ್ನ ಅನಿಸಿಕೆ ಅಲ್ಲ, ಇಡೀ ನೂರೈವತ್ತು ಕೋಟಿ ಜನಗಳದ ಅಭಿಪ್ರಾಯನೇ next C M Modi P M ಆಗಬೇಕು ಅನ್ನೋದೇ ಎಲ್ಲರಿಗೂ, ಮಕ್ಕಳಿಂದ ದೊಡ್ಡವರು ಹಿರಿಯರು ಎಲ್ಲರಿಂದನೂ ಆಗಬೇಕು ಅನ್ನೋದು ಮೈಂಡ್ ಸೆಟ್ಟಲ್ಲಿ ಸೆಟ್ ಆಗ್ಬಿಟ್ಟವ್ರೆ ಸರ್.
ಸರ್, ಇಲ್ಲಿ ನಮ್ಮ ಸ್ಟೇಟಲ್ಲಿ ಕರ್ನಾಟಕದಲ್ಲಿ ಪ್ರತಾಪ್ ಸಿಂಹ ಅವರು ಇಲ್ಲಿ ಮೈಸೂರು ಮತ್ತು ಕೊಡಗು ಕ್ಷೇತ್ರದಲ್ಲಿ ಹಾಲಿ ಎಂ ಪಿ, ಅವ್ರ ವರ್ಚಸ್ ಹೇಗಿದೆ ಸರ್ ಕಳೆದ ಬಾರಿ?
ಹ್ಞೂ ಪ್ರತಾಪ್ ಸಿಂಹ ಅವರು ಏನೋ ಹೇಳ್ಬೋದು, ಬೇರೆಯವರು ಹಂಗೆ ಹಿಂಗೆ ಅದು ಇದು ಅಂತ ಹೇಳ್ಬೋದು, ಬಟ್ ಇಲ್ಲಿ ವಿನ್ನಿಂಗ್ ಕ್ಯಾಂಡಿಡೇಟ್ ಅವರೇನೆ, ಯಾರು ಏನೂ ಮಾಡೋಕ್ಕಾಗಲ್ಲ. ಏನೇ ಅವ್ರ ಬಗ್ಗೆ ಕಾಂಟ್ರವರ್ಸಿ ಮಾಡಿದ್ರು ಏನೇ ಹಂಗೆ ಹಿಂಗೆ ಅಂತ ಹೇಳಿ ನಾನು ನೋಡಿದೆ ವಿಜಯಶಂಕರ್ದ ಮೊನ್ನೆ ಮಾತುಗಳು, ಅವು ಯಾವ ಗಣನೆಗೆ ತಗೊಳ್ಳೋದಿಲ್ಲ ಇಲ್ಲಿಯವರು. ಪ್ರತಾಪ್ ಸಿಂಹನ್ನ ಮತ್ತೊಂದು ಸರಿ ಅವರು ಎಂ ಪಿ ಮಾಡೋಕ್ಕೆ ಹುಣಸೂರು ಜನ, ಮೈ ಮೈಸೂರಿನವರು ರೆಡಿಯಾಗಿದ್ದಾರೆ. ಪ್ರತಾಪ್ ಸಿಂಹ ಬಿಟ್ಟುಬಿಟ್ರೆ ಯಾರೂ ಇಲ್ಲಿ ಆಗಲ್ಲ ಅಂತ ನನಗೆ ಒಂದು ಸಿಕ್ಸ್ ಸೆನ್ಸ್ ಹೇಳ್ತಾ ಇದೆ. ಹಾಂ,
ಜೆ ಡಿ ಎಸ್ ಮೈತ್ರಿಯಿಂದ ಏನಾದರೂ ತೊಂದರೆ ಆಗುತ್ತಾ ಅಂತ ಕೇಳಿ ಸರ್.
ಇನ್ನೇನಾದರೂ ರಾಮ ಮಂದಿರ ಬಗ್ಗೆ ಹೇಳ್ತೀರಾ ಸರ್?
ಇಲ್ಲ ಇಲ್ಲ ಇಲ್ಲ, ಜೆ ಡಿ ಎಸ್ ಬಂದರೆ ಏನೂ ತೊಂದರೆ ಆಗಲ್ಲ. ಪ್ರತಾಪ್ ಸಿಂಹ ಅವರು ಆರಾಮಾಗಿ ಇನ್ನೊಂದು ಸರಿ ಎಂ ಪಿ ಆಯ್ತಾರೆ, ಆರಾಮಾಗಿ ಇನ್ನೊಂದು ಸರಿ ನೆಮ್ಮದಿಯಾಗಿ ಎಂ ಪಿ ಆಯ್ತಾರೆ.
ಅಲ್ಲ, ಈಗ ಕಾಂಗ್ರೆಸ್ನವ್ರು
ಯಾಕಂದರೆ ಮೈಂಡ್ ಸೆಟ್ಟಲ್ಲಿ ಜನಗಳದ್ದು ಬೇರೆ ಇರೋದು ಮೋದಿ ಅಂತ. ಆ ಮೋದಿ ಇರೋದ್ರಿಂದ ಒಂದು ಕಾನ್ಸೆಪ್ಟು ಇಲ್ಲಿ ಎಲ್ಲರೂ ನೀಟಾಗಿ ಬೇರೆ ಏನು ಕೇಳೋದಿಲ್ಲ. ಅದು ಇದು ಅದು ಇದು ಮೊನ್ನೆ ನೋಡಿದೆ ಮರ ಗಿರ ತಮ್ಮಂದು ಅಲ್ಲಿ ಯಾವ ಕನ್ಸಿಡ್ರಿಗೆ ಬರಲ್ಲ, ಸುಮ್ಮನೆ ಹೇಳ್ಕೊಬೋದಷ್ಟೇ. ಅದು ಒಂದಿನ ಹೇಳಿದ್ರೆ ಜನ ಮರೀತಾರೆ, ನೆಕ್ಸ್ಟ್ ಪ್ರತಾಪ್ ಸಿಂಹನೇ ಅಪ್ಪ ಅಲ್ಲಿಗೆ ಬಿ ಜೆ ಪಿನೇ ಅಂತಾರೆ. ಇದು ಸತ್ಯ.
ಸರ್, ಕರ್ನಾಟಕದಿಂದ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು, ಈಗ ಮತ್ತೆ ಕಾಂಗ್ರೆಸ್ ಅವರು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಬಿಂಬಿಸ್ತಾ ಇದ್ದಾರೆ.
ಹಾಂ,
ಇನ್ನೊಬ್ರು ಪ್ರಧಾನಮಂತ್ರಿ ಕರ್ನಾಟಕದಿಂದ ಆರಿಸಿ ಕಳಿಸ್ಬೋದು ನಮಗೆ ಓಟ್ ಹಾಕಿದ್ರೆ ಅಂತ ಹೇಳ್ತಾ ಇದ್ದಾರೆ ಅವರು.
ಅದ್ರ ಬಗ್ಗೆ ನನಗೆ ಅಷ್ಟು ಅಲ್ಲಲ್ಲ, ಅದ್ರ ಬಗ್ಗೆ ನನಗೆ ಅಷ್ಟು, ಅವರು ಖರ್ಗೆ ಅವರು ಸೀನಿಯರ್ ಇದ್ದಾರೆ, ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ ಸರ್ ನನಗೆ.
ಸಾಧ್ಯನೇ ಸಾಧ್ಯನೇ ಇಲ್ಲ ಇಲ್ಲ.
ಯಾಕೆಂದರೆ ಸೀನಿಯರ್ ಇದ್ದಾರೆ ಖರ್ಗೆ ಅವರು, ತುಂಬ ಸೀನಿಯರ್ ಇದ್ದಾರೆ. ಅದ್ರ ಬಗ್ಗೆ ನನಗೆ ಅದು ಹೇಳೋಕ್ಕೆ ಅಷ್ಟು ಗೊತ್ತಿಲ್ಲ, ಐಡಿಯಾ ಇಲ್ಲ.
ಸರ್, ತಮ್ಮ ಹೆಸರು?
ಸೂರ್ಯಾನಿ.
ಸರ್, ಯಾವ ಊರು ಸರ್?
ಸೂರ್ಯಾನಿ. ಮೈಸೂರು.
ಮೈಸೂರು. ಸರ್, ಇಲ್ಲಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತಾ ಇದ್ದಾರೆ ಈಗ.
ಹ್ಞೂ
ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇನಲ್ಲಿ ಲೋಕಸಭೆ ಎಲೆಕ್ಷನಲ್ಲಿ
ಅವರೇ ಬರೋದು, ಅವರೇ ಬರೋದು, ಇನ್ನು ಯಾರೂ ಬರೋಲ್ಲ.
ಅವರ ಆಡಳಿತ ಹೇಗಿದೆ ಸರ್?
ಅಂದರೆ
ಹೇಗೆ ಮೆಚ್ಕೊಂಡಿದ್ದೀರಾ?
ಅವರು ಎ ಒನ್ ಎ ಒನ್ ಅಂತ ಇನ್ನೇನು ಎಕ್ಸಲೆಂಟ್.
ಹಾಂ, ಅಂದರೆ ಏನಾದ್ರು ಒಂದು ಇರುತ್ತಲ್ಲ ನಿಮ್ಮ ತಲೆನಲ್ಲಿ, ಇವರೇ ಬರಬೇಕು ಅಂತಂದರೆ.
ಎಕ್ಸಲೆಂಟ್. ಇವರೇ ಬರಬೇಕಾದ ಪಾಲಿಟಿಕ್ಸಲ್ಲಿ ಆ ಥರ ಹೇಳೋಕ್ಕಾಗಲ್ಲ. ಈಗ ಅವ್ರು ಮಾಡ್ತಾರೆ ಇದರಲ್ಲಿ ಪಬ್ಲಿಕ್ ಒಪಿನಿಯನ್, ಪಬ್ಲಿಕ್ ಬೇಡ, ನಂದೇ ಒಪಿನಿಯನ್ ತೊಗೊಂಡ್ರೆ he is the only one horse to win.
ಅಂದರೆ ಕೆಲವೊಂದಷ್ಟು ಅಂದರೆ ಪಕ್ಷಗಳು, ವಿರೋಧ ಪಕ್ಷಗಳಾಗ್ಬೋದು ಅಥವಾ ಕೆಲವೊಂದಷ್ಟು ಜನ
ಇದ್ದಾರೆ, ಯಾವತ್ತೂ ವಿರೋಧ ಪಕ್ಷ ಇದ್ದೇ ಇರ್ತಾರೆ, ಯಾವುದರಲ್ಲಿ ಯಾವ ಒಳ್ಳೆ ಕೆಲಸ ಮಾಡೋದು ಕೆಟ್ಟ ಕೆಲಸ ಮಾಡೋ ಬರ್ತಾರೆ. ಬಟ್ ಇವರು sure shot winner, one horse winner ಅಂತ ನೋಡಿ ಆ ಥರ
ಕಾಂಪಿಟೇಟರ್ ಯಾರು ಇಲ್ಲ ಅಂತ
ಇದ್ದಾರೆ. But competitor will not come in this game. Very good political game. Competitor ಯಾರೂ ಬರಲ್ಲ. ಕಾಂಪಿಟೇಟರ್ಸ್ ಯಾರು ಇರೋದು ಒಬ್ಬರು ಕಾಂಗ್ರೆಸ್ ಕಾಂಗ್ರೆಸ್.
ಈಗ ಇಪ್ಪತ್ತಾರು ಪಕ್ಷಗಳೆಲ್ಲ ಸೇರ್ಕೊಂಡಿವೆ, ಅಲ್ಲಿ ಕೆಲವೊಂದಷ್ಟು ಜನ ಸ್ಟ್ರಗಲ್ ಮಾಡಿರೋ ಅಂಥವ್ರು.
ಅದು ಗೊತ್ತಿಲ್ಲ, ನಾನು ನ್ಯೂಸೇ ನೋಡಲ್ಲ. To be frank with you, ನಾನು ನ್ಯೂಸೇ ನೋಡಲ್ಲ. ನಿಮ್ಮಂಥವ್ರು ಇಂಥವ್ರು ಹೇಳ್ತಾರೆ, ಅದು ನೋಡ್ಕೊಂಡು ಕೇಳ್ಕೊಳ್ಳೋದು.
ಈಗ ಕೇಜ್ರಿವಾಲ್ ಅವರು ಭ್ರಷ್ಟಾಚಾರದ ವಿರುದ್ಧ ಎಲ್ಲ ಹೋರಾಡಿದ್ರು.
ಅವ್ರು ಡೆಲ್ಲಿಲಿರೋದು, ನಮ್ಗೆ ಯಾತಕ್ಕೆ, ನಮ್ಗೆ ಇಲ್ಲಿ
ಅಲ್ಲ, ಅವರು ಇವ್ರಿಗೆ ಯಾಕಂದರೆ ಅವರು ಇವ್ರ ಜೊತೆನೇ ಸೇರ್ಕೊಂಡ್ಬಿಟ್ಟಿದಾರಲ್ಲ ಈಗ ಅಪೋಸಿಟ್ ಅವ್ರು.
ನೋಡಿ ಪಾಲಿಟಿಕ್ಸ್ ಇದೆ, ಹಿಂಗೆ ಗೇಮ್ ಆಗೋದು, ಇಲ್ಲಿಂದ ಅಲ್ಲಿ ಅಲ್ಲಿಂದ ಜಂಪ್ ಆಗುತ್ತೆ. ಅವ್ರ ಮನಸ್ಸಲ್ಲಿರೋದು ಏನು ಗೊತ್ತಾಗುತ್ತೆ, ಮೀಡಿಯಲ್ಲಿ ಏನು ತೋರಿಸ್ತಾ ಅದೇ ನೋಡ್ಕೋಬೇಕು ಅಲ್ವಾ?
ಅಲ್ಲ, ರಿಯಾಲಿಟಿ ಏನಾದರೂ ಲಾಸ್ಟ್ ಈಗ ಕಳೆದ ಐದು ವರ್ಷದ ಹಿಂದೆ ಇವರ ವರ್ಚಸ್ ಹೇಗಿತ್ತು ಮೋದಿ ಅವ್ರದ್ದು, ಮತ್ತೆ ಈಗ ಏನಾದರೂ ಚೇಂಜಸ್ ಆಗಿದೆಯಾ ಅಥವಾ
ಚೇಂಜಸ್ ಮಾಡಿದಾರಲ್ಲ, ಇನ್ನೇನು ಬೇಕು, ಎಷ್ಟೊಂದು ಚೇಂಜಸ್ ಮಾಡಿದಾರಲ್ಲ. ಅಷ್ಟು ಇಷ್ಟ ಪೂರ್ತಿ ಪೂರ್ತಿ ಪ್ರಪಂಚಕ್ಕೆ ಗೊತ್ತಲ್ಲ, whole universe globally is famous.
Developments
ಹ್ಞೂ ಎಲ್ಲ ಮಾಡಿದಾರಲ್ಲ. ಈಗ ಕ್ಯಾಸ್ಟ್ ಗೀಸ್ ಬಿಟ್ಬಿಡಿ, ಕ್ಯಾಸ್ಟು ಎಲ್ಲದರಲ್ಲೂ ಇರ್ತದೆ.
ಹೌದು,
ಅದು ಪೊಲಿ ಪ ಯಾವಾಗ ಎಲೆಕ್ಷನ್ ಬರ್ತದೆ ಆವಾಗ ಬರೋದು ಕ್ಯಾಸ್ಟು, ಆಮೇಲೆ ಬೆಲೆ ಎಲ್ಲ ಒಂದೇ. ಈ ಮೈನಾರಿಟಿ ಅದೆಲ್ಲ ಸುಮ್ಮನೆ ಬುಕ್ಸಲ್ಲಿರೋದು. Democracy, where is democracy? Freedom of speech ಯಾರಿಗಿದೆ? ಇಲ್ಲ. ಅದೆಲ್ಲ ಬೇಡ, ಇದೆಲ್ಲ ಪುಸ್ತಕದಲ್ಲಿರೋದು.
ಈ ಪುಸ್ತಕದಲ್ಲಿ ಮಾತ್ರ ಇದೆ. ಈಗ ಜಾತ್ಯತೀತವಾಗಿ ಮೋದಿ ಮೋದಿ ಅವ್ರನ್ನ ಒಪ್ಕೊಳ್ತಾರೆ,
ನಾನು ಜಾತಿ ಪಕ್ಕೆ ಹೇಳಲ್ಲ, ಜಾತಿ ಪಕ್ಕೆ ಏನು ಹೇಳಲ್ಲ. ನೋಡಿ, ಇವ್ರು ನಮ್ಮ ಫ್ರೆಂಡ್ ಮೂವತ್ತು ವರ್ಷದಿಂದ ಬೇಕಾಗಿರೋದು ನೋಡಿ, ಒಂದು ಸಣ್ಣ ಐಟಮ್ಗೆ ನನ್ನ ಹತ್ರ ಹುಡ್ಕೊಂಬಂದಿದ್ದಾರೆ ಇವರು. ಕೇಳಿ ಇವ್ರದ್ದು, ಇವ್ರು ಆಡಿಟ್ರು, ಮೈಸೂರು ಆಡಿಟ್ರು, ಮೂ ನಲ್ವತ್ತು ವರ್ಷದಿಂದ ಸ್ಮಾಲ್ ಐಟಮ್ಗೆ ನನ್ನ ಹತ್ರ ಹುಡ್ಕೊಂಬಂದಿದ್ದಾರೆ.
ಹ್ಞೂ
ಇವಾಗ ಇವರು ಲಿಂಗಾಯತರು, ಪಕ್ಕಾ ಇವರು ಪಕ್ಕ ಬ್ರಾಹ್ಮಣ್, ನಾನು ಮುಸ್ಲಿಂ, ನನ್ನ ಹತ್ರ ಹತ್ತಿಗೆ ಬರ್ತಾರೆ ಇವರು. ಒಂದು ವಿಶ್ವಾಸ, ಒಂದು ವಿಶ್ವಾಸ ಅಷ್ಟೇ, ಇನ್ನೇನೂ ಇಲ್ಲ.
ವ್ಯಕ್ತಿ ನೋಡಿ ಬರ್ತಾರೆ.